ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯ ವಿರಾಜಪೇಟೆಯಲ್ಲಿರುವ ಬಿ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕರ ನಿಲಯದಲ್ಲಿ ಆಯೋಜಿಸಲಾದ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು ಕಾರ್ಯಕ್ರಮದಲ್ಲಿ ವಿರಾಜಪೇಟೆ ಸಾರ್ವಜನಿಕ ಆಸ್ಪತ್ರೆಯ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮದ ಆಪ್ತ ಸಮಾಲೋಚಕರಾದ ಲೋಚನ್ ಅವರು ಪಾಲ್ಗೊಂಡು ಮಾತನಾಡಿ ಹದಿಹರೆಯದ ಸಮಸ್ಯೆಗಳು ಮಾದಕ ವಸ್ತುಗಳ ಬಳಕೆಯಿಂದ ಉಂಟಾಗುವ ದುಷ್ಪರಿಣಾಮ ಪೌಷ್ಟಿಕ ಆಹಾರ ಸೇವನೆ ವೈಯಕ್ತಿಕ ಸ್ವಚ್ಛತೆ ದೈಹಿಕ ಬದಲಾವಣೆಗಳ ಕುರಿತು ವಿದ್ಯಾರ್ಥಿಗಳಿಗೆ ಸಮಗ್ರ ಮಾಹಿತಿಯನ್ನು ನೀಡಿದರು ಈ ಸಂದರ್ಭ ನಿಲಯದ ಮೇಲ್ವಿಚಾರಕರಾದ ಕೆಎಂ ಸುಮಯ್ಯ ಸಿಬ್ಬಂದಿಗಳಾದ ಜ್ಯೋತಿ ಸೌಮ್ಯ ಷರೀಫುಲ್ಲಾ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು ಮೊಳಕೆಕಾಳು ಯಾರು ಹೇಳಿ ಸ್ವಲ್ಪ ಟೇಸ್ಟ್ ನಿಮಗೆ ಗೊತ್ತಿರುತ್ತೆ ಸಣ್ಣ ಮಕ್ಕಳಿಗೆ ಗೊತ್ತಾಗೋದಿಲ್ಲ ನೀವು ಹೇಳಿ ಈಗ ಮೊಳಕೆ ಕಾಳಲ್ಲಿ ಏನಲ್ಲ ಇರುತ್ತೆ ಅವ್ರು ಅಡುಗೆ ಮಾಡ್ತಾರೆ ತಾನೇ ಹ್ಞೂ ಅದ್ರಲ್ಲಿ ಏನೆಲ್ಲ ಹಾಕಿರ್ತಾರೆ ರುಚಿಯಾಗಿ ಇರುತ್ತೆ ಮಾಡಿದ್ರು ಇನ್ನು ಯಾಕೆ ತಿನ್ನಲ್ಲ ಸಿಂಪಲ್ ಕ್ವೆಶ್ಚನ್ ಅಷ್ಟು ರುಚಿಯಾಗಿ ನೀವೇ ಹೇಳಿದಿಲ್ಲ ಇನ್ನು ಯಾಕೆ ತಿನ್ನೋದಿಲ್ಲ ಡ್ರಗ್ಸ್ ಡಾಟ್ಸ್ ಅದನ್ನ ಸ್ಪ್ಲಿಟ್ ಮಾಡಿ ಡ್ರಗ್ಸ್ ಅಂತ ಹೇಳಿದ್ರೆ ಡ್ರಗ್ಸ್ ಡಾಟ್ಸ್ ತುಂಬ ಟೇಸ್ಟ್ ಇತ್ತು ಡಿಕೆ ಅದಕ್ಕೆ ನಾವು ಗಿಡಕ್ಕೆ ಫ್ರೆಸ್ ಹಾಕવાಗೆ ಇರುತ್ತೆ ಡಿಕೆ ಡಿಕೆ ದಕ್ಷಿಣ ಕನ್ನಡ ಅದಿಂತ ಸ್ವಲ್ಪ ತೆಗೊಂಡು ಬನ್ನಿ ಅವರಿಗೆ ನಾನು ಗೈಡ್ ಮಾಡ್ತೀನಿ ಮಾಡ್ಬೇಕು ಆತರ ಬಿಸ್ ಹಾಕಿದ್ರು ಏನ್ ಪನಿಶ್ಮೆಂಟ್ ಕೊಡ್ತೀನಿ ಅಂತ ನಾನು ಹೇಳ್ತೀನಿ ಸೊ ಆದಷ್ಟು ಅಂತದನ್ನ ನಿಲ್ಸಿ ತಿನ್ನಿ ನಿಮಗೆ ಎಷ್ಟು ಬೇಕೋ ಅಷ್ಟು ತಿನ್ನಿ ಜಾಸ್ತಿ ಹಾಕೊಂಡು ಬಿಸ್ ಹಾಕಿ ಹೋಗೋದು ಬೇರೆ ತಿನ್ಬೋದಲ್ಲ ಕಡ್ಡೆ ಕಾಣೋದು ಚೆನ್ನಾಗಿರುತ್ತೆ ಮತ್ತೆ ಗ್ರೀಮ್ ರಾಮ್ ಹೆಸರು ಅದ್ರದ್ದು ಮಾಡಿದ್ರು ಚಂದ ಇರುತ್ತೆ ಚಂದ ಮಾಡ್ತಾರೆ ಅಲ್ಲಿ ನಾನು ಆಸ್ಟ್ರೇಲಿಯಲ್ಲಿ ಊಟ ಮಾಡಿದ್ದೀನಿ ಹೊಸದಾಗಿ ನಾನು ನೀವೇನು ಊಟ ಮಾಡ್ತೀರ ಊಟ ಮಾಡುದು ನಮಗೇನ್ ಸ್ಪೆಷಲ್ ಆಗಿ ಮಾಡ್ತಾರ ಅದು ನಮಗೆ ರುಚಿ ನಿಮಗೆ ಯಾಕೆ ರುಚಿ ರುಚಿ ಆಗುತ್ತೆ ರುಚಿ ಆಗುತ್ತೆ ಅಂತ ಹೇಳಿದ್ರೆ ಎಲ್ಲರೂ ಇವತ್ತಿನ ಸ್ಟಾರ್ಟ್ ಮಾಡಬೇಕು ನೋ ಥ್ರೋಯಿಂಗ್ ಎಸ್ ನೋ ಕನ್ಫ್ಯೂಷನ್ ಅಲ್ಲಿ ಇದ್ದೀರ riyan verdim. Ali'nin de